ಅದೇ ಅಂದರೆ ಸಹಜವಾಗಿ ಅಲ್ಲಿ ಒಂದಿಷ್ಟು ಮಾಧ್ಯಮಗಳ ಜೊತೆ ಮಾತನಾಡುವಾಗ ಒಂದು ಪ್ರಶ್ನೆ ಎದುರಾಯಿತು.
ಹಾಂ ಹೌದು
ಕನ್ನಡ ಚಿತ್ರಗಳನ್ನು ಅಂದರೆ ಈಗ ಏನು ಪ್ರಕರಣ ಆಗಿತ್ತು ಅದು ಮುಗಿಯೋ ತನಕ ನೋಡೋದು ಬೇಡ, ಈ ಥರದ ಒಂದಿಷ್ಟು ಸೋಷಿಯಲ್ ಮೀಡಿಯಾ ವಿಚಾರಗಳನ್ನು ಸಾಕಷ್ಟು ಗಮನಿಸ್ತಾ ಇರ್ತೀರಿ.
ಹೌದು ಹೌದು ಹಾಂ ಹಾಂ
ಒಬ್ಬ ನಿರ್ಮಾಪಕರಾಗಿ ಇಂಡಸ್ಟ್ರಿಗೆ ಯಾವತ್ತೂ ಸಪೋರ್ಟ್ ಮಾಡ್ತಾ ಬರೋರಾಗಿ ಈ ವಿಚಾರಗಳನ್ನ ಹೆಂಗೆ ತಗೊಳ್ತೀರಿ?
ಹೌದು ಸರ್. ಸರ್, ಹರಿಯೋ ನೀರನ್ನ ಯಾರ ಕೈಲೂ ತಪ್ಸೋಕ್ಕಾಗಲ್ಲ. ಸೊ ಹಂಗೆ ಬರೋ ಸಿನಿಮಾಗಳನ್ನ ಯಾರ ಕೈಯಲ್ಲೂ ನೋಡದೆ ಇರೋಕ್ಕಂತೂ ಆಗಲ್ಲ, ನೋಡೇ ನೋಡ್ತಾರೆ. ಆ ಥರ ಯಜಮಾನಿಕೆ ವಹಿಸ್ಬೇಕು ಅಂದರೆ ಇಲ್ಲಿವರೆಗೂ ಇಂಡಸ್ಟ್ರಿ ಬರ್ತಾನೆ ಇರಲಿಲ್ಲ ಸರ್. ನೋಡಿ, ಹಣೆ ಬರ ಕಿತ್ಕೋಬೋದು, ಅವಕಾಶಗಳನ್ನ ಯಾರೂ ಕಿತ್ಕೊಳ್ಳೋಕ್ಕಾಗಲ್ಲ. ಆಮೇಲೆ ಅವಕಾಶ ವಂಚಿತರಾದರೂ ಕೂಡ ಹಣೆ ಬರನ ಬರ್ಕೊಳ್ಳೋವಂಥ ಶಕ್ತಿ ಇವತ್ತಿರೋ ಪ್ರತಿಯೊಬ್ಬರಿಗೂ ಇದೆ ಸರ್. ಯಾವುದೇ ಕಾರಣಕ್ಕೂ ಯಾರು ಅಷ್ಟೇ, ಯಾರಿಂದನೂ ಅಷ್ಟೇ ಸಿನಿಮಾಗಳಿಗಾಗಲಿ ಅಥವಾ ಬೆಳವಣಿಗೆಗಳನ್ನ ಯಾರಿಗೂ ತಡೆಯುವಂಥ ಶಕ್ತಿ ಇಲ್ಲ ಸರ್. ಹಂಗೇನಾದ್ರು ತಡೆಯುವಂಥ ಶಕ್ತಿ ಇದ್ದಿದ್ರೆ ಇವತ್ತು ಎಲ್ಲರೂ ಅಷ್ಟೇ ಕುತ್ಕೊಂಡು ಒಂದು ತಂಡ ಕಟ್ಕೊಂಡು ನಿಲ್ಲಿಸ್ಬೋದಾಗಿತ್ತು ಸರ್.
ಇದೇ ಮಾತನ್ನ ವೇದಿಕೆ ಮೇಲೂ ಕೂಡ ಹೇಳಿದ್ರಿ ಸರ್,
ಆಲ್ರೆಡಿ ಇಂಡಸ್ಟ್ರಿ
ಹಾಂ,
ಗಾಂಧಿನಗರದಲ್ಲಿ ಯಾರೋ ನಾಲ್ಕು ಜನ ತಡೆದ್ರೆ ಇಂಡಸ್ಟ್ರಿ ನಿಲ್ಲಲ್ಲ ಅನ್ನೋಂಥ ರೀತಿಯಲ್ಲಿ ಸರ್, ನೀವು ಗಮನಿಸ್ದಂಗೆ ಏನು ಚೇಂಜ್ ಆಗ್ತಾ ಇದೆ?
ಹೌದು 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 ಸರ್. ಇವಾಗ ಏನಾಗ್ತದೆ ಅಂದರೆ, ಈ ಮಾತಾಡೋರು ಎಲ್ಲರೂ ಮಾತಾಡ್ತಾರೆ ಸರ್, ನಾವು ಅದಕ್ಕೆ ಪ್ರತಿಕ್ರಿಯೆ ಕೊಡೋಕೆ ಹೋಗ್ಬಾರ್ದು. ಆಮೇಲೆ ನಿಮಗೆ ಗೊತ್ತಿದೆ, ಯಾರಿಂದ ಯಾರ ಜೀವನನೂ ನಡೆಯಲ್ಲ ಸರ್, ಅವ್ರವ್ರ ಪ್ರಯತ್ನದಿಂದ ಅವ್ರ ಜೀವನ ನಡೀತದೆ. ಇವತ್ತು ಒಂದು ಯೋಚನೆ ಮಾಡಿ, ಹಂಗೆಲ್ಲ ಮಾಡೋಂಗಿದ್ದಿದ್ರೆ ಇಲ್ಲಿವರೆಗೂ ಸಿನಿಮಾನ ಗೆಲ್ಸೋದು ಬಿಡೋದು ಒಂದು ತಂಡ ತೀರ್ಮಾನ ಮಾಡುತ್ತೆ ಅನ್ನೋಂಗಿದ್ದಿದ್ರೆ ಇವತ್ತು ಎಲ್ಲರೂ ಅಷ್ಟೇ ಸಿನಿಮಾ ಥಿಯೇಟ್ರಿಗೆ ರಿಲೀಸೇ ಮಾಡ್ತಾ ಇರಲ್ಲ. ಯಾರ್ದೋ ಒಂದು ಮನೇಲಿ ಕೂತ್ಕೊಂಡು ರಿಲೀಸ್ ಮಾಡಿರೋರು. ಯಾರು ಹೇಳಿದಾರೆ ಬಿಡಿ ಸರ್, ಅವ್ರದೆಲ್ಲ ಭಗವಂತ ನೋಡ್ಕೋತಾನೆ ಅಷ್ಟೇ.